ಫ್ರೀ ಊಟ ಎಂದು ಹೋದರೆ ಜೈಲೂಟ ಗ್ಯಾರಂಟಿ. ಆಹ್ವಾನವಿಲ್ಲದೆ ಖಾಸಗಿ ಕಾರ್ಯಕ್ರಮಗಳಿಗೆ ಹೋಗಬೇಡಿ. ಫ್ರೀ ಊಟ ಎಂದು ಹೋದರೆ ಜೈಲೂಟ ಗ್ಯಾರಂಟಿ. ಕೆಲವೊಬ್ಬರಿಗೆ ತಮ್ಮ ಸ್ನೇಹಿತರ ಜೊತೆ ಸೇರಿ ಆಹ್ವಾನವಿಲ್ಲದಿರುವ ಮದುವೆ ಪಾರ್ಟಿ ಇತ್ಯಾದಿ ಖಾಸಗಿ ಕಾರ್ಯಕ್ರಮಗಳಿಗೆ ಹೋಗಿ ಊಟ ಮಾಡ್ಕೊಂಡು ಬರುವ ಕ್ರೇಜ್ ಇರುತ್ತೆ. ಆದರೆ ಈ ರೀತಿ ಆಹ್ವಾನವಿಲ್ಲದಿರುವ ಕಾರ್ಯಕ್ರಮಗಳಿಗೆ ಹೋಗೋದು ಕಾನೂನಿನ ಪ್ರಕಾರ ಅಪರಾಧ ಎಂದು ಹೇಳಬಹುದಾಗಿದೆ. ಹೌದು, ಈ ರೀತಿ ಫ್ರೀ ಊಟ ಮಾಡೋಕ್ಕೆ ಹೋಗಿ ನೀವೇನಾದರೂ ಸಿಕ್ಕಿಬಿದ್ದರೆ ನಿಮಗೆ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯಾಗಬಹುದು. ಅನೇಕ ಯುವಕರು ಮದುವೆ ಫಂಕ್ಷನ್ ನಡೀತಿದೆ, ಹೋಟೆಲ್ಗೆ ಹೋಗಿ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು, ಇಲ್ಲೇ ಈ ಮದುವೆಗೆ ಹೋಗಿ ಭರ್ಜರಿ ಊಟ ಮಾಡ್ಕೊಂಡು ಬರೋಣ ಅಂತ ಆಹ್ವಾನವಿಲ್ಲದಿರುವ ಖಾಸಗಿ ಕಾರ್ಯಕ್ರಮಗಳಿಗೆ ಹೋಗಿ ಭರ್ಜರಿ ಭೋಜನ ಮಾಡಿ ಬರ್ತಾರೆ. ಆದರೆ ನಡುವೆ ಇಲ್ಲೇನಾದರೂ ಸಿಕ್ಕಿ ಹಾಕಿಕೊಂಡ್ರೆ ಏನಪ್ಪ ಗತಿ ಅಂತ ಭಯಾನೂ ಅವರಿಗೆ ಕಾಡ್ತಾ ಇರುತ್ತೆ. ಅಲ್ಲದೆ ಈ ರೀತಿ ಆಹ್ವಾನವಿಲ್ಲದಿರುವ ಮದುವೆ ಕಾರ್ಯಕ್ರಮಗಳಿಗೆ ಊಟ ಮಾಡಲು ಹೋಗಿ ಮದುವೆಯಲ್ಲಿ ಸರಿಯಾಗಿ ಗೂಸಾ ತಿಂದು ಬರುವ ತಮಾಷೆಯ ದೃಶ್ಯಗಳನ್ನು ನಾವು ಸಿನಿಮಾಗಳಲ್ಲಿ ನೋಡಿರ್ತೇವೆ. ಆದರೆ ನಿಜವಾಗಿಯೂ ಈ ರೀತಿ ಆಹ್ವಾನವಿಲ್ಲದ ಖಾಸಗಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದು ಕಾನೂನಿನ ಪ್ರಕಾರ ಅಪರಾಧವಾಗಿದೆ. ಹೌದು, ಹೀಗೇನಾದರೂ ಕರೆಯದಿರುವ ಖಾಸಗಿ ಕಾರ್ಯಕ್ರಮಗಳಲ್ಲಿ ಊಟ ಮಾಡಲು ಹೋಗಿ ಸಿಕ್ಕಿಬಿದ್ದರೆ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯಾಗಬಹುದು. ಈ ರೀತಿಯಾಗಿ ಖಾಸಗಿ ಕಾರ್ಯಕ್ರಮಗಳಿಗೆ ಅಥವಾ ಮದುವೆಗಳಿಗೆ ಹೋಗಿ ಊಟವನ್ನು ಮಾಡುವುದು ಒಂದು ಅಪರಾಧವಾಗಿದೆ. ಇದನ್ನು ಗೇಟ್ ಕ್ರ್ಯಾಶ್ ಅಂತ ಕರೀತಾರೆ. ನಿಜ ಜೀವನದಲ್ಲಿಯೂ ಕೂಡ ಈ ರೀತಿಯ ಹುಚ್ಚು ಸಾಹಸಕ್ಕೆ ಏನಾದರೂ ಕೈ ಹಾಕಿದರೆ ಇದು ಖಂಡಿತವಾಗಿಯೂ ಅಪರಾಧವಾಗುತ್ತೆ. ಹೀಗೆ ನೀವೇನಾದರೂ ಆಹ್ವಾನವಿಲ್ಲದಿರುವ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಿಕ್ಕಿದ್ರೆ ನಿಮ್ಮನ್ನು ಸೆಕ್ಷನ್ ನಾಲ್ಕುನೂರ ನಲವತ್ತೆರಡು ಮತ್ತು ನಾಲ್ಕುನೂರ ಐವತ್ತೆರಡು ಭಾರತೀಯ ದಂಡ ಸಂಹಿತೆಯ ಪ್ರಕಾರ, ಇಂಡಿಯನ್ ಪೆನಲ್ ಕೋಡ್ ಪ್ರಕಾರ ಪೊಲೀಸರು ನಿಮ್ಮನ್ನು ಅರೆಸ್ಟ್ ಕೂಡ ಮಾಡಬಹುದು. ಅಲ್ಲದೆ ಈ ಒಂದು ತಪ್ಪಿಗೆ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯಾಗಬಹುದು. ಹಾಗಾದರೆ ನಾವು ಅನೇಕ ಬಾರಿ ಈ ರೀತಿಯಾದಂತಹ ಬೇರೆ ಮದುವೆ ಅಥವಾ ಖಾಸಗಿ ಪಾರ್ಟಿಗಳಲ್ಲಿ ಊಟವನ್ನು ಮಾಡಿದ್ದೇವೆ. ನೀವು ಊಟವನ್ನು ಮಾಡಿದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಮಸ್ಕಾರ. ವಿಧಿ ಕನ್ನಡ ಚಾನಲನ್ನು ಶೇರ್ ಮಾಡೋಣ ಮತ್ತು ಸಬ್ಸ್ಕ್ರೈಬ್ ಮಾಡೋಣ.